ಯಾರ ಜೊತೆ ನನಗೆ ನಂಬಿಕೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನನ್ನ ನಂಬಿ ಬಂದಿರ್ತಾರೆ, ಅವ್ರಿಗೆ ನಾಳೆ ದೋಖ ಆದರೆ ರಾಯರು ಒಪ್ಪೋದಿಲ್ಲ, ಬೇಡ.
ಹ್ಞೂ.
ಒಂದೊಂದು ತುಮಕೂರು ಕೇಸಲ್ಲಿ ಹಿಂಗಾಯಿತು, ಪ್ರಾಸಿಕ್ಯೂಷನ್ ನಡೆಸೋದಿತ್ತು, ಕೊಟ್ಟಿದ್ದೆ, ಅದೇನೋ ಇದು ಮಾಡಿಸ್ಬಿಟ್ರು ಅವ್ರು.
ಹ್ಞೂ.
ಹಾಗಾಗಿ ನನಗೆ ಅದು ಇಷ್ಟ ಆಗೋದಿಲ್ಲ.
ಕರೆಕ್ಟ್.
ನನ್ನ ಕೈಲಿ ಎಷ್ಟು ಸಾಧ್ಯ ರಾಯರು ಶಕ್ತಿ ಕೊಟ್ಟಾರ ಅಷ್ಟು ಓಡಾಡಿ ಮಾಡ್ತೀನಂತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿದ್ದಾಗ ಅಲ್ಲಿ ಹೆಂಗೆ ಮಾಡ್ತೀರಾ?
ಹ್ಞೂ.
ಮೊನ್ನೆ ಬಿಜಾಪುರದಲ್ಲಿ ಹೊಸಪೇಟೆಯಲ್ಲಿ ಕೇಸ್ ಇತ್ತು, ಬಿಜಾಪುರದಲ್ಲಿ ಹೆಂಗೆ ಮಾಡಿದ್ರು?
ಕರೆಕ್ಟ್. ಹೌದು ಹೌದು ಹೌದು. ಹ್ಞೂ
ಈಚ್ ಆ್ಯಂಡ್ ಎವ್ರಿಥಿಂಗ್ ಬರೆದು ಕೊಟ್ಟಿರ್ತೇನೆ. ಮೆಮೊ ಹಾಕೋದಿದ್ರೆ ಎಲ್ಲ ರೆಡಿ ಮಾಡಿಬಿಟ್ಟು ಅವ್ರಿಗೆ ಕಳಿಸಿರ್ತೀನಿ, ಅವ್ರು ಹೋಗ್ಬಿಟ್ಟು ಸಬ್ಮಿಷನ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೆ ತುಂಬ ಜಡ್ಜಸ್ ಕೂಡ ಕೋಆಪ್ರೇಟಿವ್ ಮಾಡ್ತಾ ಇದ್ದಾರೆ, ಎಸ್ ಎಲ್ಲ ಕಡೆ ಅಡ್ಡಾಡ್ತಾ ಇದ್ದಾರೆ ಅಂತೇಳಿ. ಅವ್ರ ಜಡ್ಜಸ್ ಕೂಡ ಗೊತ್ತಿದೆ ಅವ್ರಿಗೆ, ತುಂಬ ಜಡ್ಜಸ್ ಕೂಡ ಗೊತ್ತಿದೆ ನನ್ನ ಬಗ್ಗೆ.
ಹ್ಞೂ ಹ್ಞೂ. ಓಕೆ, ಸೇವೆ ಮಾಡ್ತಾರೆ. ಅಲ್ಲ ಸರ್, ಈಗ ನೀವು ಫ್ರೀ ಹೆಂಗೆ ಮಾಡ್ತೀರಾ ಸರ್?
ಹಾಗಾಗಿ
ನೀವು ಹೆಂಗೆ ಸರ್ ಅಲ್ಲೆಲ್ಲ ಓಡಾಡ್ತೀರಿ? ಬಿಜಾಪುರ ಹೋಗ್ತೀರಾ, ಕಡೆ ಮೈಸೂರು ಕಡೆನೂ ಬರ್ತೀರಾ, ಈ ಕಡೆ ಯಾದಗಿರಿ ಕಡೆ ಈ ಕಡೆ ಹೋಗ್ತೀರಾ, ಹೆಂಗೆ ಸರ್? ಸರ್ ಫ್ರೀ ಮಾಡ್ಲಿಕ್ಕೆ ಸಾಧ್ಯನಾ ಅಂತ? ಅಟ್ಲೀಸ್ಟ್ ಒಂದು ನಾಮಿನಲ್ ಫೀಸರ್ ಅಂತ ತೊಗೊಂಡು ಮಾಡ್ಬೇಕಲ್ಲ. ಫ್ರೀ ಅಂತ ಅಂದ್ಬಿಟ್ರೆ ಎಲ್ಲ ಮೇಲೆ ಬಿದ್ದುಬಿಡ್ತಾರೆ ಸರ್.
ನಿಜ, ಅದು ನಿಜಾನೇ. ಭೋಜನಾಂ ಶತಪಾದಾಂಗತ್ವ, ಭೋಜನ ಮಾಡಿರಿ, 100 ಹೆಜ್ಜೆ ನಡೀರಿ.
ಹ್ಞೂ
ತಾಂಬೂಲಂ ತದನಂತರಂ, ಆಮೇಲೆ ಎಲಡಿಕೆ ಹಾಕ್ಕೊಳ್ಳಿ.
ಹ್ಞೂ
ಶಯನ್ಯಾಂ ವಾಮಭಾಗೇ ಚ ವೈದ್ಯಂ ಕಿಂ ಪ್ರಯೋಜನಂ, ಎಡಮಗ್ಲಾಗಿ ಮಲ್ಕೊಂಡ್ರೆ ವೈದ್ಯನ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಅದು ನಮ್ಗೆ ಆವಾಗಲೇ ಹೇಳ್ಬಿಟ್ಟಿದ್ದಾರೆ.
ಹಾಂ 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 ಹಾಂ.
ಅದೇ ರೀತಿ ನಾವು ಏನು ಪಾಪ ಪುಣ್ಯ ಮಾಡ್ತೀವಿ.
ಅದೇ ನಿಮಗೆ ಈ ಪರಂಕತೆ ಎಲ್ಲ ಆಗಿದೆಯಾ ನಿಮಗೆ? ಇದೆಲ್ಲ ಹೇಳಿದ್ರಲ್ಲ ನೀವು.
ಹೌದು ಹೌದು, ಎಲ್ಲ ಆಗಿದೆ.
ಸೊ ಎಷ್ಟು ವರ್ಷ ಸರ್?
ನಂದು 7 ವರ್ಷ ಅಧ್ಯಯನ ಆಗಿದೆ.
ಅದು 7 ವರ್ಷ ಅಧ್ಯಯನ ಆಗಿದೆಯಾ?
ಹೌದು ಹೌದು.
ಎಲ್ಲಿ?
ನಂದು ಗುಬ್ಬಿ ಶಿವಚಿದಂಬರ ಆಶ್ರಮದಲ್ಲಾಗಿದೆ, ಕಾಲಡಿಯಲ್ಲಾಗಿದೆ.
ಹ್ಞೂ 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 ಹ್ಞೂ
ನಾವು ಮಾಡಿರೋದೇನಿರ್ತದಲ್ಲ, ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡ್ಯತೆ.
ಹ್ಞೂ ಹ್ಞೂ
ಪೂರ್ವಜನ್ಮದಲ್ಲಿ ನಾವು ಮಾಡಿರೋ ಪಾಪ ಇದೆಲ್ಲ ವ್ಯಾಧಿಗಳ ರೂಪದಲ್ಲಿ ಕಾಣಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ತಥಾ ಶಾಂತಿ ಜಪ ಹೋಮ ಸುರಾರ್ಚನೈಹಿ ಅಂತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಶಾಂತಿ ಜಪ ಹೋಮ ಮಾಡಿಕೊಂಡು ಬರಬೇಕಂತ ಅದು ಒಂದು ಸಿಸ್ಟಮ್ ಇದೆ, ಅದು ಸತ್ಯನೇ ಇರ್ತದೆ.
ಹ್ಞೂ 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 ಹ್ಞೂ
ನೋಡಿ, ಮೊನ್ನೆ ಒಬ್ಬರು ಡಾಕ್ಟ್ರ್ ಹೋದರು, is the MBBS doctor, cardiologist, heart specialist.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷಕ್ಕೆ ಸುಮಾರು 600-700 ಜನ MBBS ಅನ್ನು ಪ್ರೊಡಕ್ಟ್ ಮಾಡ್ತಾರೆ ಅವರು.
ಹ್ಞೂ
ಒಂದು ಕಾಲೇಜ್ ಇದು, ಅವ್ರ ಹೆಸರು ಬೇಡ.
ಹ್ಞೂ
ಅಂಥವ್ರಿಗೆ ಗೊತ್ತಲ್ಲ, he's know everything.
ಹ್ಞೂ ಹ್ಞೂ
Blood pump ಮಾಡೋದು ಹಾರ್ಟ್ ಬಗ್ಗೆ ಎಲ್ಲ ಗೊತ್ತಿರ್ತದೆ.
ಹ್ಞೂ ಹ್ಞೂ.
ಎಷ್ಟು ಕೊಲೆಸ್ಟ್ರಾಲ್ ಇರಬೇಕು ನಮ್ಮ ಹತ್ರ, ಎಷ್ಟು ಇದು ಇರಬೇಕು, ಅದು ಇರಬೇಕು.
ಹೌದು ಹೌದು. ಹ್ಞೂ
67 ವರ್ಷ ಅವರಿಗೆ ಹೋದರು because of the heart diseases, heart attack ಆಯಿತು ಅಂತ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಏನರ್ಥ? ಇಲ್ಲಿ ಮೇಲೆ ಒಬ್ಬ ಇದ್ದಾನಲ್ಲ, ನಾವು ನಡ್ಕೊಂಡಿಲ್ಲ ಅದ್ರಂಗೆ
ಎಸ್ ಎಸ್ ಎಸ್.
ಅಲ್ವಾ? ಅದನ್ನು ನಮಗೆ ಬರಬೇಕದು ಹೇಗೆ ಬರಬೇಕು? ನಮ್ಮ ಶಾಸ್ತ್ರಗಳನ್ನು ತಿಳ್ಕೊಂಡಾಗ ಬಂದೇ ಬರ್ತದೆ. ಆ ಶಾಸ್ತ್ರಗಳನ್ನು ತಿಳ್ಕೊಳ್ಬೇಕು.
ಓಕೆ.
ನಾನು ಏನೇ ಎಕ್ಸ್ಪರ್ಟ್ ಅಂದರೂ ಕೂಡ, ನಾವು ಈ ಕಾನೂನಲ್ಲಿ ಎಕ್ಸ್ಪರ್ಟ್ ಅಂದರೂ ಕೂಡ ನಮಗೆ ನ್ಯಾಯಶಾಸ್ತ್ರ ಅಂತ ಒಂದಿದೆ.
ಹ್ಞೂ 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 ಹ್ಞೂ.
64 ವಿದ್ಯೆಗಳಲ್ಲಿ ಮತ್ತೊಂದು ವಿದ್ಯೆ ನ್ಯಾಯಶಾಸ್ತ್ರ ಅಂತ ಬರ್ತದೆ.
ಇದು.
ಹೌದು, ಇದು ಅಲ್ಲಿ ಹೇಳಿದ್ದಾರೆ ನಮಗೆ.
ಹ್ಞೂ ಹ್ಞೂ
ಅದು ಇಲ್ಲೇನು ಹೇಳ್ತೀವಿ ಅಂದರೆ ಇದು ಕ್ರಿಯೇಟ್ಸ್ ಏನೂ ಇಲ್ಲ, ಬಂದಿರೋದು
ಹ್ಞೂ. ಓಕೆ
ಆ ನ್ಯಾಯಶಾಸ್ತ್ರದನ್ನು ನೋಡಿಕೊಂಡೇ ಬಂದಿರೋದು ಇದು.
ಓಕೆ ಓಕೆ. 7 ವರ್ಷ ನಿಮ್ಮದು ಅಧ್ಯಯನ ಆಗಿದೆ.
ಅಧ್ಯಯನ ಆಗಿದೆ, ಅಧ್ಯಯನ ಆಗಿದೆ.
ಈಗ ಕೂಡ ಇದು ಜುಟ್ಟೆಲ್ಲ ಬಿಡ್ತೀರಾ ಈಗಲೂ ಕೂಡ? ಹಿಂಗೆ?
ಸಂಧ್ಯಾವನ ಮಾಡೋದು ಅಂದರೆ
ಹಾಂ ಹಾಂ. ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತೀರಾ ಸರ್? ಏನು ಕೆಲಸಗಳು ನಿಮ್ಮದು ಬೆಳಗ್ಗೆ ಶುರು ಹೆಂಗಾಗುತ್ತೆ?
ಬೆಳಗ್ಗೆ
ಫ್ರೀ ಅಂತ ಬಂದಾಗ ಇವತ್ತು ಸಿಕ್ಕಾಪಟ್ಟೆ ಕ್ಲೈಂಟ್ಸ್ಗಳೆಲ್ಲ ಬರ್ತಾರೆ, ಫೈಲ್ಗೆಲ್ಲ ಏನೋ ಐತೆ, ಅದ್ರ ಬಿಟ್ಟು ಏನು?
ಈ ನಂದು ನಾರ್ಮಲಾಗಿ ಎಲ್ಲೇ ಹೋದರೂ ಕೂಡ ಬೆಳಗ್ಗೆ 6 ಗಂಟೆಗೆ ಎದ್ದು ಸಂಧ್ಯಾವನ ಮಾಡಿಕೊಂಡು ನಮ್ಮ ಪೂಜೆಗಳನ್ನು ಮಾಡಿಕೊಂಡು.
ಹ್ಞೂ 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 ಹ್ಞೂ.
ಇದು wrightnews.